ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 11ನೇ ದಿನದ ಚಟುವಟಿಕೆಗಳಿಗೆ ಸ್ವಾಗತ. ಎಂದಿನಂತೆ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಈ ಅವಧಿಯಲ್ಲಿ ಮೂರು ತರಗತಿಯ ಮಕ್ಕಳನ್ನು "Good morning, welcome, have a fun filled Friday" ಎಂದು ಹೇಳುವ ಮೂಲಕ ಸ್ವಾಗತಿಸಬೇಕು. ಜೊತೆಗೆ ಮಕ್ಕಳು ಕೂಡ "Good morning, thank you, same to you" ಎಂದು ರಿಯಾಕ್ಟ್ ಮಾಡೋ ರೀತಿಯಲ್ಲಿ ಪ್ರೋತ್ಸಾಹ ನೀಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಒಂದು ಆಟವನ್ನು ಕೂಡ ಆಡಿಸ್ಲಿಕ್ಕೆ ಅಲ್ಲಿ ಹೇಳಿದ್ದಾರೆ. ಮ್ಯೂಸಿಕ್ ಪ್ಲೇಯರ್ ಅಥವಾ ಮೊಬೈಲ್ನ ಬಳಸ್ಕೊಂಡು ಪ್ರಾಣಿಗಳಿರುವಂತಹ ಫ್ಲ್ಯಾಶ್ ಕಾರ್ಡ್ಗಳನ್ನ ಕೊಟ್ಟು ಪ್ರಾಣಿಗಳ ಕುರಿತಾಗಿ ಮಾತಾಡಲಿಕ್ಕೆ ಅಲ್ಲೊಂದು ಅವಕಾಶವನ್ನು ಕೊಡಬೇಕಾಗತ್ತೆ. ತದನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ಅವಧಿಗೆ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ನೀಡಿ, 1ನೇ ತರಗತಿ ವಿದ್ಯಾಪ್ರವೇಶದ ಮಕ್ಕಳನ್ನು ಮಾತುಕತೆಯ ಒಂದು ಚಟುವಟಿಕೆಯನ್ನು ಅಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಹೇಳಬೇಕಾಗತ್ತೆ. ಜೊತೆಗೆ ಹಿಂದಿನ ದಿನ ಹೇಳ್ಕೊಟ್ಟಂಥ "Head, shoulder, knees and toes" ಎಂಬ ರೈಮನ್ನು ಕೂಡ ಮತ್ತೊಂದು ಸರಿ ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. ಇದಾದಮೇಲೆ ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಮಕ್ಕಳು ತಾವು ನಿರ್ವಹಿಸಲು ಇಚ್ಛಿಸಿರುವಂತಹ ಕಲಿಕಾ ಸ್ಥಳಗಳಿಗೆ ಹೋಗಿ ಅಲ್ಲಿ 9ನೇ ದಿನ ಏನು ಹೇಳ್ಕೊಟ್ಟಿರ್ತೀವಲ್ಲ ಕಲಿಕಾ ಸ್ಥಳಗಳ ಚಟುವಟಿಕೆಗಳನ್ನು ನಿರ್ವಹಿಸಲಿಕ್ಕೆ ಮಾರ್ಗದರ್ಶನವನ್ನು ನೀಡಬೇಕು. ಜೊತೆಗೆ ಎಲ್ಲ ಮಕ್ಕಳು ಎಲ್ಲ ಕಲಿಕಾ ಸ್ಥಳಗಳಿಗೆ ಹೋಗೋದನ್ನು ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಇಲ್ಲಿಗೆ ವಿದ್ಯಾಪ್ರವೇಶದ ಎರಡು ಅವಧಿಗಳು ಮುಕ್ತಾಯವಾಗುತ್ತೆ. ಹಾಗೆ ನಲಿಕಲಿಯ ಒಂದು ಅವಧಿ ಮುಕ್ತಾಯವಾಗುತ್ತೆ. ನಲಿಕಲಿಯ ಮಕ್ಕಳನ್ನು, 2 ಮತ್ತು 3ನೇ ತರಗತಿ ಮಕ್ಕಳನ್ನು ಎರಡನೇ ಅವಧಿ ಗಣಿತದ ಚಟುವಟಿಕೆಗಳನ್ನು ನಿರ್ವಹಿಸಲಿಕ್ಕೆ ನಾವು ಮಾರ್ಗದರ್ಶನ ನೀಡಿ, ಮೂರನೇ ಅವಧಿ ವಿದ್ಯಾಪ್ರವೇಶದಲ್ಲಿ ಬುನಾದಿ ಸಂಖ್ಯಾಜ್ಞಾನವನ್ನು 1ನೇ ತರಗತಿ ಮಕ್ಕಳಿಗೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಆಲಿಸಿ ಹೇಳು ಎಂಬಂಥ ಒಂದು ಚಟುವಟಿಕೆಯನ್ನು ಕೊಡಲಾಗಿದೆ. ಇಲ್ಲಿ ಶ್ರವಣ ಉಪಕರಣಗಳನ್ನು ಅಥವಾ ನೀವು ಮೊಬೈಲ್ನಲ್ಲೇ ಕೆಲವೊಂದು ಕೊಳಲಿರ್ಬೋದು, ತಮಟೆ, ಪೀಪಿ ಈ ರೀತಿಯಾದಂತಹ ಶಬ್ದಗಳನ್ನು ನಾವು ಮೊಬೈಲ್ನಲ್ಲೇ ಕೇಳಿಸಿ ಅದು ಯಾವುದರ ಒಂದು ಶಬ್ದ ಅನ್ನೋದನ್ನು ಗುರುತಿಸೋ ರೀತಿ, ಅಥವಾ ಯಾವ ಪ್ರಾಣಿಗಳ ಒಂದು ಕೂಗುಗಳನ್ನು ಅಥವಾ ಪಕ್ಷಿಗಳ ಕೂಗುಗಳನ್ನು ಮೊಬೈಲ್ನಲ್ಲಿ ಹಾಕೋದ್ರ ಮೂಲಕ ಅದು ಯಾವ ಪ್ರಾಣಿದು, ಯಾವ ಪಕ್ಷಿದು ಅಂತೇಳಿ ಗುರುತಿಸೋ ಒಂದು ಚಟುವಟಿಕೆಯನ್ನು ಇಲ್ಲಿ ಮಾಡಬೇಕಾಗತ್ತೆ. ಹಾಗೆ ಸೃಜನಶೀಲ ಕಲೆ ನಾಲ್ಕನೇ ಅವಧಿ. ಇದರಲ್ಲಿ ಅಭಿನಯ ಗೀತೆಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೇಲಾ ರೇಲಾ ಎಂಬಂತಹ ನಲಿಕಲಿಗೆ ಸಂಬಂಧಪಟ್ಟಂಥ ಒಂದು ಅಭಿನಯ ಗೀತೆಯನ್ನು ನಾವು ರಾಗಬದ್ಧವಾಗಿ ಮತ್ತು ಅಭಿನಯಪೂರ್ವಕವಾಗಿ ಹೇಳ್ಕೊಡ್ಬೇಕಾಗತ್ತೆ. ಅಲ್ಲಿಗೆ ನಲಿಕಲಿಗೆ ಎರಡನೇ ಅವಧಿ ಮುಕ್ತಾಯ ಆಗುತ್ತೆ. ಸೊ ಅಲ್ಲಿ ದಿನಚರಿ ಮತ್ತು ಮಕ್ಕಳ ಒಂದು ಚಟುವಟಿಕೆಗಳ ಒಂದು ಕರೆಕ್ಷನನ್ನು ಮಾಡಿ ಡೇಟ್, ಸಿಗ್ನೇಚರನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿಗೆ ಎರಡು ಅವಧಿಗಳು ನಲಿಕಲಿದು ಮುಗಿಯುತ್ತೆ. ಸೊ ನಾಲ್ಕು ಅವಧಿಗಳು ವಿದ್ಯಾಪ್ರವೇಶದ ಮುಗಿಯುತ್ತೆ. ಇನ್ನು ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿ ಅವಧಿ. ಈ ಭಾಷಾಭಿವೃದ್ಧಿ ಅವಧಿಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಇಂಗ್ಲೀಷ್ ಅಥವಾ ಪರಿಸರ ಅಧ್ಯಯನದ ಅವಧಿನ ಸ್ಟಾರ್ಟ್ ಮಾಡ್ಕೋಬೇಕು.
ತದನಂತರ ಅದಕ್ಕೆ ಮಾರ್ಗದರ್ಶನವನ್ನು ನೀಡಿ ನಾವು ಭಾಷಾಭಿವೃದ್ಧಿ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಅಲ್ಲಿ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಧ್ವನಿ ವ್ಯತ್ಯಾಸಗಳನ್ನು ಗುರುತಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ 4 ಪದಗಳನ್ನು ಗಟ್ಟಿಯಾಗಿ ಹೇಳಬೇಕು. ಅವುಗಳಲ್ಲಿ 3 ಪದಗಳು ಒಂದೇ ಆರಂಭಿಕ ಧ್ವನಿಯಿಂದ ಪ್ರಾರಂಭವಾಗಬೇಕು, ಒಂದು ಪದ ವಿಭಿನ್ನ ಧ್ವನಿಯಿಂದ ಪ್ರಾರಂಭವಾಗಬೇಕು. ಉದಾಹರಣೆಗೆ ಆಟ, ಪಟ, ಊಟ, ರಾಧ ಅಥವಾ ರಸ, ಈ ಥರ ಒಂದು ಕೊಡಿ. ಸೊ ಅಲ್ಲಿ ಟ ಅನ್ನೋ ಅಕ್ಷರದಿಂದ ಕೊನೆಯಾಗುವಂಥ 3 ಪದಗಳಿರ್ತವೆ, ಇನ್ನೊಂದು ಬೇರೆ ರ ಅನ್ನೋ ಅಕ್ಷರದಿಂದ ಕೊನೆಯಾಗಿರುತ್ತೆ. ಸೊ ಕೊನೆಯಾಗಿರುವಂಥ ಅಕ್ಷರ ವಿಭಿನ್ನವಾಗಿರೋದನ್ನು ಮಕ್ಕಳು ಐಡೆಂಟಿಫೈ ಮಾಡಿ ಹೇಳಬೇಕು. ಇದೇ ರೀತಿಯಲ್ಲಿ ನಾವೇನು ಮಾಡಬೇಕಾಗತ್ತೆ, ಕೆಲವೊಂದು ಪದಗಳನ್ನು ಅಲ್ಲಿ ಹಾಕೋಬೇಕಾಗುತ್ತೆ. ಪದಕ, ಚರಕ, ಪುಸ್ತಕ, ಆಮೇಲೆ ಅಲ್ಲಿ ಇನ್ನೊಂದು ಉದಯ, ಆ ಥರ 4 ಕೊಟ್ಟರೆ ಅದರಲ್ಲಿ ಉದಯ ಅನ್ನೋದನ್ನು ಏನು ಮಾಡಬೇಕು, ಮಕ್ಕಳು ಐಡೆಂಟಿಫೈ ಮಾಡಬೇಕು. ಈ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ಅಲ್ಲಿ ಮಾಡಿಸ್ಬೇಕಾಗತ್ತೆ. ತದನಂತರ ಅರ್ಥಗ್ರಹಿಕೆಯೊಂದಿಗೆ ನಾವು ಓದೋದ್ರಲ್ಲಿ ಚಿತ್ರ ಸಂಪುಟ ಅಂತೇಳಿ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋ ಇದೆ, ಅದರಲ್ಲಿ ನೀವು ಮಾಡಿಸ್ಬೋದು, ಅದೇ ಥರ ನೀವು ಮಾಡಿಸ್ಬೋದು. ಉದಾಹರಣೆಗೆ ರಾತ್ರಿ ಆಕಾಶದಲ್ಲಿ ಕಂಡುಬರುವಂತಹ ವಸ್ತುಗಳು ಏನೇನಿದೆ ಅಂದರೆ ರಾತ್ರಿ ಆಕಾಶದಲ್ಲಿ ಏನೇನು ನೋಡ್ತೀರಾ ಅನ್ನೋದ್ರ ಬಗ್ಗೆ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕಾಗತ್ತೆ. ನಾನಿಲ್ಲಿ ಸಿಂಪಲಾಗಿ ಮಾಡಿಸಿದ್ದೀನಿ, ನೀವು ಕೂಡ ಅದನ್ನೇ ಮಾಡಿಸ್ಬೋದು. ಅಥವಾ ರಾತ್ರಿ ಮತ್ತು ಅದರ ಜೊತೆಗೆ ಅವುಗಳಿಂದ ಏನೇ ಉಪಯೋಗ ಇದೆ, ರಾತ್ರಿ ಆಕಾಶದಲ್ಲಿ ಯಾಕೆ ನೋಡ್ತೀವಿ, ಸೊ ಈ ರೀತಿ ಸರಳ ಪ್ರಶ್ನೆಗಳಿಗೆ ಮಕ್ಕಳನ್ನು ಉತ್ತರಗಳನ್ನು ಪಡಿಬೋದು ಅಥವಾ ನಾವೇ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ.
ನಾನು ನಿಮಗೆ ರಾತ್ರಿ ಆಕಾಶದಲ್ಲಿ ಕಾಣುವಂಥದ್ದು ಏನೇನು ಅಂತ ಹೇಳಿಬಿಟ್ಟು ಈಗ ಅದರಲ್ಲಿ ಕಾಣುವಂಥದ್ದನ್ನ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಲ್ವಾ. ಇಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ರಿ ನೀವು? ರಾತ್ರಿ ಆಕಾಶದಲ್ಲಿ ಏನೇನಿರುತ್ತೆ? ರಾತ್ರಿ ಆಕಾಶದಲ್ಲಿ ಚಂದ್ರ, ಮತ್ತೆ ಈಗ ಅಂಟಿಸೋಣ ಅದನ್ನ. ರಾತ್ರಿ ಆಕಾಶ ನೋಡಿ, ಬ್ಲ್ಯಾಕ್ ಶೀಟ್ ಅಂದ್ರೆ ಅದು ಆಕಾಶ. ರಾತ್ರಿ ಹೊತ್ತು ಸ್ವಲ್ಪ ಕಪ್ಪು ಕಾಣಿಸುತ್ತಲ್ವಾ, ಅದಕ್ಕೆ ಬ್ಲ್ಯಾಕ್ ಶೀಟ್ ಕೊಟ್ಟಿದ್ದೀನಿ. ಅದ್ರ ಮೇಲೆ ನಾವು ನಕ್ಷತ್ರಗಳನ್ನೂ ಚಂದ್ರನು ಅಂಟಿಸೋಣ. ಓಕೆ, ದರ್ಶಿತ್ ಅಂಟಿಸಿ ಆಯ್ತಾ? ಇನ್ನೊಂದಿದೆ ನೋಡಿ, ಅಂಟಿಸ್ಬಿಡು. ಗುಡ್. ಹಾಂ, ಎಲ್ಲ ಅಂಟಿಸಿದ್ರಾ? ತೋರಿಸಿ ನಿಮ್ಮ ನಿಮ್ಮ ಪ್ರಾಜೆಕ್ಟ್ ವರ್ಕ್ ಹೆಂಗಿದೆ ಅಂತ ನೋಡ್ತೀನಿ. ಹಾಂ, ಬೇಬಸ್ ತುಂಬ ಚೆನ್ನಾಗಿ ಅಂಟಿಸಿದ್ದಾನೆ. ಅಂಟಿಸಿಲ್ವಾ ನೀನು? ಅಂಟಿಸು, ತಗೋ. ಒಂದು ನಿಮಿಷ ನೋಡ್ತೀನಿ ಇರಪ್ಪ. ಹ್ಞೂ, ಅಂಟಿಸು. ಎಲ್ಲವನ್ನು ನಕ್ಷತ್ರಗಳು ಏನು ಕೊಟ್ಟಿದ್ರೆ ಅದೆಲ್ಲ ಅಂಟಿಸ್ಬೇಕು, ಆಯಿತಾ? ಎಲ್ಲಿ ತೋರಿಸು. ಗುಡ್. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಆ ಸಣ್ಣ ಸಣ್ಣಕ್ಕೆ ಚುಕ್ಕಿ ಚುಕ್ಕಿ ಇಟ್ಟಿದ್ದಾರೆ, ಅದು ಸಣ್ಣ ಸಣ್ಣ ನಕ್ಷತ್ರಗಳು ಅಂತೇಳಿ ನೀವಲ್ಲಿ ನೋಡ್ಬೋದು. ಇಷ್ಟನ್ನೆಲ್ಲ ನೋಡಿದ್ದೀರಲ್ಲ ನೀವು ರಾತ್ರಿ ಆಕಾಶದಲ್ಲಿ? ಚೆನ್ನಾಗಿತ್ತ ಆಕ್ಟಿವಿಟಿ? Very good.
ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಪುಸ್ತಕ ರಚನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಾಳೆಗಳನ್ನು ಬಳಸ್ಕೊಂಡು ಯಾವ ರೀತಿ ಒಂದು ಪುಸ್ತಕ ರಚನೆ ಮಾಡಬೇಕು ಮತ್ತು ಅದರಲ್ಲಿ ಏನು ಚಟುವಟಿಕೆಯನ್ನು ನಿರ್ವಹಿಸಬೇಕು ಅನ್ನೋದನ್ನು ಒಂದು ವಿಡಿಯೋ ಮೂಲಕ ನಾನು ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡ್ಬೋದು.
5ರಿಂದ 10 A4 ಶೀಟ್ಗಳನ್ನು ತಗೊಳ್ಬೇಕು ಈ ಒಂದು ಆ್ಯಕ್ಟಿವಿಟಿಯನ್ನು ಮಾಡಲಿಕ್ಕೆ. ಅಂದರೆ ಚಿತ್ರ ಸಂಪುಟ ಅಂದರೆ ಬುಕ್ಲೆಟ್ ಮಾಡಬೇಕು. 5ರಿಂದ ಅದನ್ನು ಉದ್ದವಾಗಿ ಆದರೂ ತೊಗೊಳ್ಳಿ ಅಥವಾ ಮಧ್ಯಕ್ಕೆ ಫೋಲ್ಡ್, ನಾನಿಲ್ಲಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ಬುಕ್ಲೆಟ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಈ 5ರಿಂದ 10 A4 ಹಾಳೆಗಳನ್ನು ತೆಗೆದುಕೊಂಡು ಅವುಗಳನ್ನ ಮಧ್ಯಕ್ಕೆ ಫೋಲ್ಡ್ ಮಾಡಿ ಪಿನ್ ಮಾಡಬೇಕು, ಇಲ್ಲಿ ಚಿತ್ರದಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ರೀತಿಯಲ್ಲಿ. ಆದ ನಂತರ ಹಿಂಭಾಗಕ್ಕೆ ಪಿನ್ ಮಾಡಿರ್ತಿಲ್ಲ ಆ ಜಾಗಕ್ಕೆ ಸೆಲ್ಲೋ ಟೇಪಿನ ಈ ರೀತಿ ಫಿಲ್ ಮಾಡಿ ಅಲ್ಲಿ ಮೇಲ್ಭಾಗದಲ್ಲಿ ಹೆಸರನ್ನು, ಮಕ್ಕಳ ಹೆಸರನ್ನು ಬರೀಬೇಕು ಯಾರ್ದು ಅಂತ ಹೇಳಿ. ತದನಂತರದಲ್ಲಿ ಒಂದೊಂದೇ ಪೇಜಲ್ಲಿ ಮಕ್ಕಳಿಗೆ ಅಲ್ಲಿ ಚಿತ್ರಗಳನ್ನು, ಅಂದರೆ ಮಕ್ಕಳಿಗೆ ಇಷ್ಟವಾಗುವಂಥ ಚಿತ್ರಗಳನ್ನು ದಿನಕ್ಕೆ ಒಂದೊಂದು ಬಿಡಿಸ್ಕೊಂಬರ್ಲಿಕ್ಕೆ ಅಲ್ಲಿ ಹೇಳ್ಬೋದು. ಅಥವಾ ನಾವು ಏನು ಕೆಲವೊಂದು ಚಟುವಟಿಕೆಗಳನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ಅಲ್ಲಿ ಚಿತ್ರವನ್ನು ಬಿಡಿಸುವುದು ಮಕ್ಕಳಿಂದ ಮುಕ್ತ ಚಿತ್ರ ರಚನೆ ಅಂತ ಕೊಡ್ತಾರಲ್ಲ, ಆ ಸಮಯದಲ್ಲೂ ಕೂಡ ಈ ಚಿತ್ರ ಸಂಪುಟ ಅಂದರೆ ಈ ಪುಸ್ತಕವನ್ನು, ಬುಕ್ಲೆಟನ್ನು ಬಳಸ್ಕೊಂಡು ನಾವೇನು ಮಾಡ್ಬೋದು, ಮಕ್ಕಳಿಗೆ ಅದರಲ್ಲೇ ಚಿತ್ರ ಬಿಡಿಸಿ ಇಡೋ ರೀತಿಯಲ್ಲೂ ಕೂಡ ನೋಡ್ಕೋಬೋದು. ಇದನ್ನು ಕೃತಿ ಸಂಪುಟದಲ್ಲಿ ಇಡ್ಬೋದು. ಈ ಒಂದು ಉದ್ದೇಶದ ಬರಹಕ್ಕೆ ಸಂಬಂಧಪಟ್ಟಂತೆ ಅಥವಾ ಏನು ಅರ್ಥಗ್ರಹಿಕೆಯೊಂದಿಗಿನ ಓದು ಈ ಒಂದು ಕ್ಷೇತ್ರವನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಿಸಿದಂಥ ಚಟುವಟಿಕೆಯನ್ನು ನಿರ್ವಹಿಸಬೇಕಾಗುತ್ತೆ. ಜೊತೆಗೆ ಅದು ಮುಗಿದ ನಂತರ RWS ಚಟುವಟಿಕೆಯನ್ನು ಮುಂದುವರಿಸಬೇಕು. ತದನಂತರ ಉದ್ದೇಶದ ಬರವಣಿಗೆಯ ಒಂದು ಚಟುವಟಿಕೆಯನ್ನು 1ನೇ ತರಗತಿ ಮಕ್ಕಳಿಗೆ ಮಾಡಬೇಕಾಗುತ್ತೆ. ಅಥವಾ ಅದನ್ನು ಮನೆಗೆಲಸ ರೂಪದಲ್ಲಿ ಮನೆಯಲ್ಲಿ ಮಾಡ್ಕೊಂಬರ್ಲಿಕ್ಕೂ ಕೂಡ ತಿಳಿಸ್ಬೋದು. ನೆಕ್ಸ್ಟ್ ಅವಧಿ ಹೊರಾಂಗಣ ಅವಧಿ. ಈ ಹೊರಾಂಗಣ ಅವಧಿಯಲ್ಲಿ 1ನೇ ತರಗತಿ ಮಕ್ಕಳಿಗೆ ಇದನ್ನು ಒಳಗಡೆನೇ ಆಟ ಆಡಿಸ್ಬೋದು ಅಥವಾ ಹೊರಗಡೆ ಕೂಡ ಆಟ ಆಡಿಸ್ಬೋದು. ಕಡಿಮೆ ಮಕ್ಕಳಿದ್ರೆ ನೀವು ಒಳಗಡೆನೇ ಆಟ ಆಡಿಸ್ಕೋಬೋದು, ಜಾಸ್ತಿ ಮಕ್ಕಳಿದ್ರೆ ಹೊರಗಡೆ ಆಟ ಆಡಿಸ್ಬೇಕಾಗುತ್ತೆ. ಎಷ್ಟಪ್ಪ ಎಷ್ಟು ನೀವು ಹೇಳ್ದಷ್ಟು ಈ ಆಟವನ್ನು ಆಟದ ನಿಯಮಗಳನ್ನು ಹೇಳ್ಕೊಟ್ಟು ಆಟವನ್ನು ಆಡಿಸ್ಬೇಕಾಗತ್ತೆ. ಸೊ ಇಲ್ಲಿ 20 ನಿಮಿಷದ ಅವಧಿ ಹೊರಾಂಗಣ ಆಟದ ಅವಧಿಯಲ್ಲಿ ನಮ್ಮ ಮಕ್ಕಳ ಜೊತೆ ಇದ್ದು ನೆಕ್ಸ್ಟು 2 ಮತ್ತು 3ನೇ ತರಗತಿಗೆ ಪರಿಸರ ಅಧ್ಯಯನದ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಅಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನವನ್ನು ನೀಡಬೇಕು. ಜೊತೆಗೆ ಹೊರಾಂಗಣ ಆಟದ ಅವಧಿಯನ್ನು ಕೂಡ ನಾವು ಸಂಪೂರ್ಣವಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ. ತದನಂತರ 7ನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಸೋನಿ ಮತ್ತು ಟೊಮೆಟೊಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಪಾತ್ರಗಳ ಚಿತ್ರಗಳನ್ನು ನಾವು ಬಳಸ್ಕೊಂಡು, ಅದು ಪಪ್ಪೆಟ್ಗಿದ್ರೆ ಪಪ್ಪೆಟ್ಗಳನ್ನ ಬಳಸ್ಕೊಂಡು ಮತ್ತೊಮ್ಮೆ ನಾವೇನು ಮಾಡ್ಬೋದು, ಅಲ್ಲಿ ಕಥೆಯನ್ನು ಪುನರ್ಮನನ ಮಾಡ್ಬೋದು. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ಅವಧಿಯಲ್ಲಿ ಬೆಳಗಿನಿಂದ 7 ಅವಧಿಗಳಲ್ಲಿ ಏನೇನೆಲ್ಲ ಚಟುವಟಿಕೆಯನ್ನು ನಿರ್ವಹಿಸಿದ್ವಿ ಅನ್ನೋದನ್ನು ಪುನರಾವರ್ತನೆ ಮಾಡ್ಕೋಬೇಕು. ಜೊತೆಗೆ ಯಾವುದಾದ್ರೂ ಒಂದು ಚಟುವಟಿಕೆಯನ್ನು ಹೋಮ್ವರ್ಕ್ ರೂಪದಲ್ಲಿ ಕೊಟ್ಟು ಆ ಚಟುವಟಿಕೆಯನ್ನು ನಿರ್ವಹಿಸ್ಕೊಂಡು ಬರಲಿಕ್ಕೆ ಮತ್ತು ಮಾರನೇ ದಿನದ ಒಂದು ಚಟುವಟಿಕೆ ನಿರ್ವಹಣೆಗೆ ಬೇಕಾದಂಥ ಸಕಲ ಸಿದ್ಧತೆಯನ್ನು, ಅಂದರೆ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಈ ಒಂದು ಅವಧಿಯಲ್ಲಿ ಮಾಡ್ಕೋಬೋದು. ಇನ್ನು ಕೊನೆಯದಾಗಿ 2 ಮತ್ತು 3ನೇ ತರಗತಿಗೆ ಎಲ್ಲ ವಿಷಯಗಳ ದಿನಚರಿ ಇರ್ಬೋದು ಅಥವಾ ಕರೆಕ್ಷನ್ ಇರ್ಬೋದು ಅಥವಾ ಡೇಟ್ ಸೈನ್ ಹಾಕೋದಿರ್ಬೋದು, ಅದೆಲ್ಲವನ್ನು ಮುಗಿಸ್ಕೊಂಡು ನಾವೇನು ಮಾಡಬೇಕಾಗತ್ತೆ, ನಲಿಕಲಿ ತರಗತಿಯನ್ನು ಕೂಡ ಅಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇದಿಷ್ಟು 11ನೇ ದಿನದ ಒಂದು ಚಟುವಟಿಕೆಗಳ ನಿರ್ವಹಣೆಯ ವಿವರ. ಇದರಲ್ಲಿ ಏನಾದ್ರು ಡೌಟ್ಗಳಿದ್ರೆ ಅಥವಾ ಕಮೆಂಟ್ಸ್ಗಳಿದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ಬೋದು.